ಕಿರಿಯ ಅಧಿಕಾರಿಗಳೇ ಸರ್ವೆ ಮಾಡ್ಲಿ, ಅವರು ಟಾರ್ಗೆಟ್ ರೀಚ್ ಆಗ್ತಾರ ನೋಡೋಣ ಅಂತ ಸರ್ಕಾರಿ ನೌಕರರ ಸಂಘದ ಷಡಕ್ಷರಿ ಅವರು, ಅಧ್ಯಕ್ಷ ಷಡಕ್ಷರಿ ಅವರು ಸವಾಲ್ ಹಾಕಿದ್ದಾರೆ. ಬೆಂಗಳೂರಿನಲ್ಲಿ ಸಮೀಕ್ಷೆ ಮಿಷನ್ ಟಾರ್ಗೆಟ್ ಸಂಪೂರ್ಣ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕಿಡಿಕಾರಿದ್ದಾರೆ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಈಗ ಒಂದ್ ಕಡೆಯಿಂದ GBA ಆಯುಕ್ತರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ಸಮೀಕ್ಷೆ ಪೂರ್ಣ ಮಾಡದೇ ಇದ್ರೆ ವೇತನ ಪೂರ್ಣಗೊಳ್ಳದೆ ಇದ್ರೆ ಅನಧಿಕೃತವಾಗಿ ಗೈರಾದ್ರೆ ಅವರಿಗೆ ವೇತನ ಕಡಿತ ಜೊತೆಗೆ ಸಸ್ಪೆನ್ಷನ್ ಆರ್ಡರ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಕೇವಲ 30% ಅಷ್ಟೇ GBA ವ್ಯಾಪ್ತಿಯಲ್ಲಿ ಕಂಪ್ಲೀಟ್ ಆಗಿದೆ. ಸೊ ಹಿನ್ನಡೆ ಆಗ್ತಾ ಇದೆ. ಸೊ ಏನ್ ಹೇಳ್ತೀರಾ?
ಮೇಡಮ್, ತಮಗೆ ಗೊತ್ತಿರುವಂತೆ ಬೆಂಗಳೂರು GBA ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಕೂಡ 80 ಇಂದ ಅಪ್ ಟು 90, 95, 100 ವರೆಗೂ ಕೂಡ ಏನು ಈ ಸಮೀಕ್ಷಾ ಕಾರ್ಯದಲ್ಲಿ ಯಶಸ್ಸನ್ನ ನಮ್ಮ ನೌಕರರು ಕಂಡಿದ್ದಾರೆ. ಕಾರಣ ಅಲ್ಲಿ ಯಾಕೆ ಕಂಡಿದ್ದಾರೆ, ಇಲ್ಲಿ ಯಾಕೆ ಕಂಡಿಲ್ಲ ಅನ್ನೋದು ಕೂಡ ತಮಗೆ ಕೂಡ ಅರ್ಥ ಆಗುತ್ತೆ. ಅಲ್ಲಿ ಕಾಣ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿ ಎಲ್ಲದೂ ಕೂಡ ಸರಳವಾಗಿ ಸುಲಭವಾಗಿ ಎಲ್ಲ ವ್ಯವಸ್ಥೆಗಳು ಕೂಡ ಸಿಗುತ್ತೆ, ಮತ್ತೆ ಜನಗಳ ರೆಸ್ಪಾನ್ಸು ಕೂಡ ತುಂಬಾ ಚೆನ್ನಾಗಿರುತ್ತೆ. But what about in Bangalore ಅಂತ ಯೋಚನೆ ಮಾಡಿದಾಗ, ಬೆಂಗಳೂರಿನ ಲೈಫ್ ಸ್ಟೈಲೇ ಬೇರೆ ಇರುತ್ತೆ, ಇಲ್ಲಿನ ಸಿಸ್ಟಮೇ ಬೇರೆ ಇರುತ್ತೆ, ಇಲ್ಲಿನ ಕಮ್ಯುನಿಕೇಶನ್ನೇ ಬೇರೆ ಇರುತ್ತೆ. ಹಾಗಾಗಿ ಇದು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಭಾಗ. ಇದ್ರ ಜೊತೆ ನಾನು ಹಿಂದೆ ಕೂಡ ಹೇಳಿದೆ, ನಾಗರಿಕರ ಸಹಕಾರ, ಸಾರ್ವಜನಿಕರ ಬೆಂಬಲ ಮತ್ತೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡದೇ ಇರುವಂತ ಕಾರಣಕ್ಕಾಗಿ ಈ ಹಿನ್ನಡೆಗಳಾಗಿದೆ ಎನ್ನುವಂಥದ್ದಿದೆ. ಸೊ ಎಕ್ಸಾಂಪಲ್ ತಮ್ಗೆ ಹೇಳಿದಂತೆ, ಇವತ್ತು ಒಂದು ಸಲ ಸರ್ವೆಗೆ ಹೋಗ್ತಾರೆ, ಖಾಲಿ ಮನೆ ಇರುತ್ತೆ. ಸೊ ಖಾಲಿ ಮನೆ ಇದ್ರೆ ಏನ್ ಮಾಡ್ಬೇಕು? 2 ಸಲ ಹೋಗ್ತಾರೆ, 3 ಸಲ ಹೋಗ್ತಾರೆ, ಅಥವಾ ಬಾಡಿಗೆ ಮನೆ ಕೊಟ್ಟಿರ್ತಾರೆ, ಅವ್ರು ಇರೋದಿಲ್ಲ, ಒಂದು ತಿಂಗಳೆಲ್ಲ ಹೋಗಿರ್ತಾರೆ, ಅಥವಾ ಒಂದು ವಾರ ಎಲ್ಲ ಹೋಗೋದಿಲ್ಲ. ಎಷ್ಟು ಸಲ ಹೋಗ್ಲಿಕ್ಕೆ ಸಾಧ್ಯ? ಈ ತರದ್ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳಾಗಿದೆ. ನಾವು ಒಂದ್ಸಲ ಹೋದ್ರೆ ರೆನ್ಯುಮರೇಷನ್ ಕೊಡ್ತೀವಿ, ಸೆನ್ಸಸ್ ಅಸೆಸ್ ಮಾಡಿದ್ರೆ ಅಂತ ಹೇಳ್ತಾರೆ. ಮತ್ತೆ 2-3 ಸಲ ಹೋದ್ರೆ ಯಾರು ದುಡ್ಡು ಕೊಡ್ತಾರೆ? ನೀವು ಟಾರ್ಗೆಟ್ ರೀಚ್ ಆಗಿಲ್ಲ ಅಂದ್ರೆ ಹೆಂಗೋ ಗೊತ್ತಿಲ್ಲ, ಅವ್ರು ಹಿಡ್ಕೊಂಬನ್ನಿ ಮಾಡಿ ಅಂತ ಹೇಳುವಂಥದ್ದು ಒಂದು. ಎರಡನೇದಲ್ಲಿ ಸಮಸ್ಯೆಗಳು ಕೂಡ ತುಂಬಾ ಇದೆ. ಸೊ ಹಾಗಾಗಿ ಅಲ್ಲಿ ನಾಯಿ ಕಚ್ಚುತ್ತವೆ, ಅಥವಾ ಜನಗಳು ಯಾರೋ ಒಂದು ಹೇಳ್ತಾರೆ. ಇನ್ನೊಂದ್ಸಲ ಇವತ್ತು ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತೇನೆ, ನೀವೇನಾದ್ರೂ ಕೂಡ ಜಾಸ್ತಿ ಆದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಹೆದರಿಸ್ತಾರೆ. ಆಮೇಲೆ ಟೈಮ್ ಕೊಡೋದಿಲ್ಲ, ಕಾಯ್ಬೇಕು, ಹೈರಾಣಾಗಿ ಹೋಗಿದ್ದಾರೆ. ನಮ್ಮ ಮಹಿಳಾ ನೌಕರರಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಏನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಪಬ್ಲಿಕ್ ಹೆದೆ ಹೇಳ್ತಾರೆ.
ಪಬ್ಲಿಕ್, ನೀವು ಪದೇ ಪದೇ ಮನೆಗೆ ಬಂದ್ರೆ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಏನಕ್ಕೆ ಮನೆಗೆ ಬರ್ತೀರಾ ನೀವು ಬೆಂಗಳೂರಿನಲ್ಲಿ, ನೀವ್ ಯಾರು ಏನು ಎತ್ತ ನಮ್ಗೇನು ಗೊತ್ತಿಲ್ಲ, ನಾವು ಕೊಡ್ಬೇಕು ಅಂತ ಕೋರ್ಟ್ ಹೇಳಿಲ್ಲ, ಹೈಕೋರ್ಟ್ ಹೇಳಿದೆ, ಮ್ಯಾಂಡೇಟ್ರಿ ಅಲ್ಲ, ನಾವು ಕೊಡೋದಿಲ್ಲ ಹೋಗ್ರಿ ಅಂತ ಹೇಳ್ತಾರೆ. ಹಂಗಾಗಿ ಇದು ದಿನ ಅವ್ರ ಜೊತೆಗೆ ಮ್ಯೂಚುವಲ್ ಕೋಆರ್ಡಿನೇಷನ್ ಮಾಡಿ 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 ಆಧಾರ್ ಕಾರ್ಡ್ ಕೊಡೋದಿಲ್ಲ, ಮೊಬೈಲ್ ನಂಬರ್ ಕೊಡೋದಿಲ್ಲ, ಹೆಂಗ್ ಕೆಲಸ ಮಾಡ್ಬೇಕು? ಬೆಂಗಳೂರಷ್ಟು ಸುಲಭ ಅಲ್ಲ ಮೇಡಮ್. ಸೊ ಹಾಗಾಗಿ ಎಲ್ಲ ಕಡೆ ಕೂಡ ಸಮಸ್ಯೆಗಳು ಪ್ರಾರಂಭ ಆಗಿದೆ, ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗಿದೆ. ನಾನು ಬಹಳ ಜನ ಅಧಿಕಾರಿಗಳು ತಾವ್ ಹೇಳಿದ್ರಿ, ಏನೋ ಸಸ್ಪೆನ್ಷನ್ ಮಾಡ್ತೀನಿ, ನೋಟಿಸ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಐದ್ ಮಾಡದೇ ಇದ್ರೆ ಅಂತ. ಒಂದು ಕೆಲಸ ಮಾಡ್ತೀನಿ, ಅವ್ರಿಗೆ ಕೂಡ ಸವಾಲಾಗ್ತೀನಿ, ನಾನು ಅವ್ರ ಜೊತೆ ಬಂದ್ಬಿಡ್ತೇನೆ. ಯಾರ್ಯಾರು ನೋಟಿಸ್ ಕೊಡ್ತೇವೆ ಅಂತ ಹೇಳ್ತಾರಲ್ಲ ಆ ಅಧಿಕಾರಿಗಳಿಗೆ ನಾನು ಅವ್ರ ಜೊತೆಲಿ ಹೋಗ್ತೇನೆ. ನಮ್ಮರು ಒಬ್ರು ಅಧಿಕಾರಿ ನೌಕರು ಕೂಡ್ಸೋಣ, ಅವ್ರನ್ನೂ ಕೂಡ್ಸೋಣ, ಅವ್ರು ಎಷ್ಟು ಸರ್ವೆ ಮಾಡ್ತಾರೆ, ನಾವೆಷ್ಟು ಸರ್ವೆ ಮಾಡ್ತೀವಿ ನೋಡ್ಬಿಡೋಣ, ಅದು ಪ್ರಾಕ್ಟಿಕಲ್ ಆಗಿ ಆಗ್ಬಿಡ್ಲಿ. ಈಗ ನಮ್ಮ ನೌಕರರ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಸಂಬಳ ಹಿಡಿತೇವೆ, 5 ಅಲ್ಲ 10 ಟಾರ್ಗೆಟ್ ಇರ್ಬೋದು. ನಾವು ರೂರಲ್ ಅಲ್ಲಿ ಮಾಡಿದೀವಿ, ಎಲ್ಲಿ ಮಾಡಿದೀವಿ ಅಲ್ಲಿ ಮಾಡಿದೀವಿ, ಇಲ್ಲಿ ಆಗೋದಿಲ್ಲ. ಇಲ್ಲಿ ಸಮಸ್ಯೆಗಳೇನು ಅಂದ್ರೆ ಬೆಂಗಳೂರು ಕಲ್ಚರೇ ಬೇರೆ.
ಷಡಕ್ಷರಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಯಶವಂತ್ ಜೊತೆ ಪವಿತ್ರ.